ಲೋಕಸಭೆಗೆ ಅಭ್ಯರ್ಥಿಯಾಗಿ ನಮ್ಮ ಗೌತಮಣ್ಣ ಅವರು ಬಂದಿದ್ದಾರೆ. ಇವರನ್ನ ಇಡೀ ಜಿಲ್ಲೆಯ ಎಲ್ಲಾ ನಾಯಕರು, ಇಲ್ಲಿ ಯಾರು ಕಾರ್ಯಕರ್ತರು ಯಾರು ಬಂದಿಲ್ಲ, ಎಲ್ಲಾರು ಕೂಡ ನಾಯಕ ನಮ್ಮ ಮನಸ್ತಾಪಗಳನ್ನ ಇವತ್ತಿಗೆ ನಾವು ಶಮನಗೊಳಿಸಿದ್ದೀವಿ. ಇವತ್ತು ಏನೇ ಕಾರ್ಯಕ್ರಮ ಸಣ್ಣದಾಗ್ಲಿ ಪುಟ್ಟದಾಗ್ಲಿ ಕೂಡ ಎಲ್ಲರನ್ನೂ ಲೆಕ್ಕಕ್ಕೆ ತಗೋಬೇಕು. ನಮ್ಮ ಬ್ಲಾಕ್ ಅಧ್ಯಕ್ಷ ಆಗಿರ್ತಕ್ಕಂಥ ನೀಲಕಂಠಣ್ಣವರು ಎಲ್ಲಾರನ್ನೂ ತಗೊಂಡು ಏನೇ ಕಾರ್ಯಕ್ರಮ ಇರಲಿ ಕೂಡ ಎಲ್ಲಾರನ್ನೂ ಕರೆದು ಕೂರಿಸ್ಕೊಂಡು ನೀವು ಇತ್ಯರ್ಥ ಮಾಡ್ಬೇಕು. ಒಂದು. ಎರಡನೇದು, ಲಾಸ್ಟ್ ಟೈಮ್ ಆದಿನಾರಾಯಣವರು ಸೋಲ್ಬೇಕಾದ್ರೆ ಕೆಲವೊಂದರಿಂದ ಸೋತಿದ್ದಾರೆ. ಬರ್ತಕ್ಕಂಥ ಪಾರ್ಲಿಮೆಂಟ್ ಈಗ ಬಂದಿರತಕ್ಕಂಥದ್ರಲ್ಲಿ ನಾವು ಗೌತಮಣ್ಣ ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಗೆಲ್ಸ್ಕೊಂಡು, ತದನಂತರ ರಂಗಗಡ್ಡನ ಹೇಳ್ದಂಗೆ, ನಮ್ಮ ನಾಯಕರೆಲ್ಲ ಹೇಳ್ದಂಗೆ ಮುಂದಿನ ನಮ್ಮ ವಿಧಾನಸಭೆಯ ಭಾವಿ ಶಾಸಕರಾಗಿ ಆಯ್ಕೆ ಮಾಡ್ಬೇಕಂತೇಳಿ ಈ ಟೈಮಲ್ಲಿ ನಾನು ಒತ್ತಾಯ ಆಗ್ತಾ ಇದ್ದೇನೆ. ಅದೇ ರೀತಿಯಾಗಿ ಭಾವಿ ಸಂಸದರಾಗಿರ್ತಕ್ಕಂಥ ಆಗುವಂತ ನಮ್ಮ ಗೌತಮಣ್ಣ ಅವರು ಸಹ ನಾವು ಗೆಲ್ಸ್ಕೋಬೇಕಂತ ಹೇಳಿ ಯಾರಲ್ಲಿ ಮನಸ್ತಾಪ ಇಟ್ಕೋಬಾರ್ದು, ಯಾವ್ದೋ ಒಂದು ಗೊಂದಲ ಆಗ್ಬಾರ್ದು. ಮುಂದಿನ 26 ದಿನಗಳ ಬಾಕಿ 26ನೇ ತಾರೀಕುವರೆಗೂ ನಮ್ಮ ಶ್ರಮ ಇಡೀ ರಾತ್ರಿ ಕೆಲಸ ಮಾಡಿ ಅವರನ್ನು ಗೆಲ್ಸ್ಕೊಳ್ಳೋದೇ ನಮ್ಮ ಕರ್ತವ್ಯ. ಅವರು ಇವ್ರ ಮೇಲೆ ಹೇಳ್ಕೊಂಡು ಯಾವುದೇ ಒಂದು ಕಾರಣಕ್ಕೂ ಕೂಡ ನಾವು ದೂರ ಆಗುವಂತ ಕೆಲಸ ಮಾಡಬಾರ್ದು ಅಂತೇಳಿ ಈ ಪತ್ರಿಕಾ ಮಾಧ್ಯಮಕ್ಕೆ ನಮಸ್ಕರಿಸ್ತಾ ನಾನು ಎರಡು ಮಾತನ್ನು ಹೋಗ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.